ರಾಜ್ಯದಲ್ಲಿ ಈಗಾಗಲೇ ನಮಗ SC ST ಅಂತ ಹೇಳಿ 17% ಮೀಸಲಾತಿ ಇತ್ತು. ಆದ್ರೆ ಈಗ ಒಳ ಮೀಸಲಾತಿ ಅಂತ ಹೇಳಿ ಎಡ ಮತ್ತು ಬಲ ಅಂತ ಹೇಳಿ 6-6% ಕೊಟ್ಟ ನಮ್ಮ ಜಾತಿಗೆ 63 ಜಾತಿಗಳನ್ನ ಮಿಕ್ಸ್ ಮಾಡಿ ನಮಗ 5% ಕೊಟ್ಟ ತುಂಬಾ ಅನ್ಯಾಯ ಮಾಡಿದ್ದಾರೆ. ಯಾಕಂದ್ರ ನಾಗಮೋಹನ್ ದಾಸ್ ಅವರು ವರದಿ ಏನ್ ಮಾಡಿದಾರಲ್ಲ, ಆ ವರದಿ ನಿಜವಾಗಿ ಅವೈಜ್ಞಾನಿಕವಾಗೈತಿ. ಯಾಕಪ್ಪ ಅಂದ್ರ 2001ರೊಳಗೆ ಇದ್ದಂತ ನಮ್ಮ ಜನಸಂಖ್ಯೆ ಬರೀ 4 ವರ್ಷದಾಗ ಬರೀ 15,000 ಜನ ಹೆಚ್ಚಾಗಿದಾರ ಅನ್ನುವಂತ ವರದಿ ತೋರಿಸಿದಾರ. ಈ ವರದಿ ಅವೈಜ್ಞಾನಿಕವಾಗೈತಿ. ಯಾಕಂದ್ರ ನಮ್ಮ ಜನಸಂಖ್ಯೆ ಹೆಚ್ಚೈತಿ. ಇದನ್ನ ಸರ್ಕಾರ ಪರಿಶೀಲನೆ ಮಾಡಬೇಕು. ನಾಗಮೋಹನ್ ದಾಸ್ ವರದಿಯನ್ನ ಹಾಕಬೇಕು, ತೆಗೆದು ಹಾಕಿ ಪ್ರಾಮಾಣಿಕವಾಗಿ ಸಮೀಕ್ಷೆ ಮಾಡಿ ನಮಗ ಪ್ರತ್ಯೇಕವಾದ ಒಂದು ಮೀಸಲಾತಿಯನ್ನ ಕರ್ನಾಟಕ ಸರ್ಕಾರ, ಈಗ ನಡೀತಾ ಇರ್ತಕ್ಕಂಥ ಸರ್ಕಾರ ಈಗ ಇರುವಂತ ವರದಿಯನ್ನ ಖಾರೇಜ್ ಮಾಡಿ ಈಗ ನಮಗ ಪ್ರತ್ಯೇಕವಾದಂತ ಮೀಸಲಾತಿಯನ್ನ ಕೊಡ್ಬೇಕಂತ ಹೇಳಿ ನಾವೆಲ್ಲರೂ ಈಗ ತಾಲೂಕಿನ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇದೇ ರೀತಿ ಹಿಂಗ ಏನಾದ್ರೂ ಮುಂದಾದ್ರ ಇನ್ನು ಪೂರಾ ರಾಜ್ಯದ ತುಂಬಾ ಉಗ್ರ ಹೋರಾಟಕ್ಕೆ ನಾವು ತಯಾರಿ ನಡೆಸಿದೀವಿ. ದಯವಿಟ್ಟು ಅವರಿಗೆ ಕಳಕಳಿಯ ಮನವಿ, ನಮಗ ಯಾವುದೇ ರೀತಿ ಅನ್ಯಾಯ ಆಗಲ್ದಂಗ ನಮ್ಮ ಪ್ರಾಮಾಣಿಕವಾಗಿ ಏನ ನೀವು ಸರ್ವೆ ಮಾಡ್ತಿರಲ್ಲ ಅದನ್ನ ಮಾಡಿ ನಮಗ್ ಪ್ರಾಮಾಣಿಕವಾದ ಮೀಸಲಾತಿಯನ್ನು ಕೊಡಬೇಕು. ಅಲ್ಲಿವರೆಗೂ ಈಗೇನು 17% ನಡೆದಿತ್ತಲ್ಲ, ಇದನ್ನ ಕಂಟಿನ್ಯೂ ಮಾಡಬೇಕು. ಪ್ರಾಮಾಣಿಕವಾದ ವರದಿ ಆದ ನಂತರ ನಮಗ್ ಪ್ರತ್ಯೇಕ ಮೀಸಲಾತಿ ಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತೇನೆ.
ಘಟಕ Gokak ರೀ, Gokak ತಾಲೂಕು ಬೋಯಿವಡ್ರ ಸಮಾಜದ ಅಧ್ಯಕ್ಷ. ಇವತ್ತಿನ ಈ ಕಾರ್ಯಕ್ರಮಕ್ಕೆಲ್ಲ ನಮ್ಮ ಕಾರ್ಯಕರ್ತರು ಕೂಡ್ಬೇಕಾದ್ರೆ ಒಂದು ವಿಷಯ ಏನಂದ್ರೆ, ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಬೋವಿ ಬಂಜಾರ ಕೊರಮ ಕೊರಚೆಗಳ ಸಮುದಾಯಕ್ಕೆ ಮೀಸಲಾತಿ ಜಾತಿಗಳಿಗೆ ಅನ್ಯಾಯವೆಸಗಿದ್ರಿಂದ Gokak ತಾಲೂಕದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದೀವಿ ಅಂದ್ರೆ ರೀ, ನಮ್ಮ ಜಾತಿ ನಾಲ್ಕು ಕೊರಮ ಕೊರಚ, ಬೋವಿ, ಲಮಾನಿ ಅಂತ ಇವೇನದವ್ರ ನಾಲ್ಕಕ್ಕ ಯಥಾಸ್ಥಿತಿ ಪ್ರಕಾರ ಹೋದ ಹಿಂದಿನ ಸರ್ಕಾರದಾಗ 4.5% ಇತ್ತು. ಈಗಿನ ಸರ್ಕಾರ ಏನ್ ಮಾಡೈತಿ ಅಂದ್ರೆ ರೀ, 59 ಉಪಜಾತಿಗಳನ್ನು ಸೇರಿಸಿ ನಮ್ಮ ನಾಲ್ಕು ಸೇರಿಸಿ 63 ಜಾತಿಗೆ 4.5% ಕೊಟ್ಟಾರ ಅಂದ್ರ ನಾವ್ ಹೆಂಗ್ ಬದುಕಬೇಕಾಗೈತೆ ಅನ್ನೋದು ನಮಗ್ ತಿಳಿಯವತ್ತಾಗೈತಿ. ಅದಕ್ಕ ಮಾನ್ಯ ಮುಖ್ಯಮಂತ್ರಿಗಳು ಈ ವರದಿಯನ್ನ ರದ್ದುಪಡಿಸಿ ಇನ್ನೊಮ್ಮೆ ವರದಿ ಮಾಡ್ಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೋತು, ಮುಖ್ಯಮಂತ್ರಿಗೂ ಕೇಳ್ಕೋತು, DK Shivakumar ಅವ್ರಿಗೂ ಕೇಳ್ಕೋತು, ದಯವಿಟ್ಟು ನಮ್ಮ ಕಣ್ಣೀರು ಒರೆಸುವಂತ ದಗದ ಮಾಡಬೇಡ್ರಿ. ಕಣ್ಣೀರ್ ಹಾಕ್ಸಾಕಿದ್ರೆ ಕಣ್ಣೀರ್ ಒರೆಸೋದು ಬ್ಯಾಡ್ರಿ, ಕಣ್ಣೀರ್ ಹಾಕ್ಸಿದ್ರೆ ದಯವಿಟ್ಟು ನಮ್ಮ ಹೊಟ್ಟಿ ಮೇಲೆ ಕಾಲು ಕೊಡಬೇಡ್ರಿ. ಇವತ್ತು 63 ಸಮಾಜಗಳಿಂದನ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದೈತೆ. ಸರ್ಕಾರ ತಂದದಕ್ಕೆ ನಮ್ಮ ಹೊಟ್ಟಿ ಮೇಲೆ ಕಾಲು ಕೊಟ್ಟಿದ್ರೆ ದಯವಿಟ್ಟು ಇಂಥದ್ ಮಾಡಬೇಡ್ರಿ. ಬರ್ ಜೇರ್ ಇದನ್ನ ಮಾಡಿದ್ರೆ ಮುಂದೆ ನಿಮ್ ಕಾಂಗ್ರೆಸ್ ಸರ್ಕಾರ ಉಳಗಾಲ ಐತತೆ ಹೇಳೋ ಮುಖಾಂತರ ಹೇಳ್ತೀನಿ.
ಭೋವಿ ಸಮಾಜ ಅಧ್ಯಕ್ಷ, ಬೆಳಗಾವಿ ಜಿಲ್ಲಾ. ಮೊನ್ನೆ ಅಷ್ಟೇ ಸರ್ಕಾರ, ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಹೊರಡಿಸಿದೆ. ಅದು 101. ಅದು 101ರಾಗ ನಮ್ಗೆ 63 ಜಾತಿಗಳು ಕೂಡಿ 5% ಕೊಟ್ಟಾರ. ಎಡ ಮತ್ತು ಬಲ ಇದಕ್ಕೆ 6-6%. ಇದು ಅವೈಜ್ಞಾನಿಕವಾಗಿದ್ದು ನಮ್ಗೆ, ನಮ್ಮ ಎಲ್ಲರಿಗೆ, ನಮ್ಮ ಭೋವಿ ಸಮಾಜಕ್ಕೆ ಅನ್ಯಾಯವಾಗಿದೆ, ಭಾಳ ಅನ್ಯಾಯ ಆಗಿದೆ. ಇದನ್ನು ಸರಿಪಡಿಸಿ ಮೊದಲಿನಂತೆ ಯಥಾಸ್ಥಿತಿ ಇರಬೇಕಂತ ನಮ್ಮದು ಒಂದು ಇಲ್ಲ. ಇಲ್ಲಾಂದ್ರೆ ನಮ್ಗೆ ಪ್ರತ್ಯೇಕ ಒಂದು ಭೋವಿ ಸಮಾಜಕ್ಕೆ ಒಂದು 2% ಕೊಡಬೇಕಾಗಿ ನಮ್ಮ ವಿನಂತಿ. ಎಷ್ಟು ಮಾತಾಡಿ ನಾನು.